ನನ್ನ ಹೆಸರು ರಾಮಾರಾವ್ ಅಂತ. ನಾನು ನೇವಿನಿಂದ ರಿಟೈರ್ ಆಗಿದ್ದೇನೆ. ನಾನು ನೇವಿನಲ್ಲಿ 15 ವರ್ಷ ಕೆಲಸ ಮಾಡಿ ಮತ್ತು ಆಮೇಲೆ ನಾನು ಬೇರೆ ಬೇರೆ MNCನಲ್ಲಿ ಕೆಲಸ ಮಾಡಿ ನಾನು ಒಂದು 31 years of experience ಇದೆ. ನಾನು ಇವತ್ತುವರೆಗೆ ಅಪ್ರಾಕ್ಸಿಮೇಟ್ಲಿ 24 ಡಿಗ್ರೀಸ್ ಮಾಡಿದ್ದೇನೆ. ಡಿಪ್ಲೊಮಾಸು, ಸರ್ಟಿಫಿಕೇಟ್ಸು ಇದೆಲ್ಲ ಮಾಡಿದ್ದೇನೆ. ಮತ್ತು ಯಾವಾಗಲೂ ನಮ್ಗೆ ಒಂದು ಡೆಫಿಷಿಯನ್ಸಿ ಫೀಲ್ ಆಗ್ತದೆ, ನನಗೆ ಡಾಕ್ಟರೇಟ್ ಸಿಕ್ಕಿಲ್ಲ, ಒಂದು ಡಾಕ್ಟರೇಟ್ ಮಾಡಬೇಕು ಅಂತ. ಇವತ್ತು ನಮ್ಗೆ ತುಂಬ ತುಂಬ ಖುಷಿ ಆಗ್ತಾ ಇದೆ. ಇವತ್ತು ನಮಗೆ ಆನರರಿ ಡಾಕ್ಟರೇಟ್ ಸಿಕ್ಕಿತ್ತು. ಇಲ್ಲಿ ಇವತ್ತು ಪ್ರೋಗ್ರಾಮ್ನಲ್ಲಿ ಬಂದಿದ್ದೇನೆ. ನಮ್ಮ ಗುರುಗಳು ಅವರು ಮೆಂಟರ್ ಡಾಕ್ಟರ್ ಕುಮಾರಸ್ವಾಮಿ ಅಂತ. ಅವ್ರು ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಈ ತರ ನಿಮ್ಗೆ ಸಿಕ್ಬೇಕು, ನೀವು ಎಲಿಜಿಬಲ್ ಪರ್ಸನ್ ಅಂತ ನಮ್ಗೆ ರಿಕಮೆಂಡ್ ಮಾಡಿ ನಮ್ಗೆ ಸಿಕ್ಕಿತ್ತು. ತುಂಬಾ ಖುಷಿ ಆಗ್ತದೆ. ನೇವಿ ಅವರು ಜನರಲ್ಲಿ ನಿಮ್ಗೆ ಸಿಕ್ಕೋದು ತುಂಬಾ ಕಷ್ಟ ಆಗ್ತದೆ ಬ್ಯಾಂಗ್ಳೂರ್ನಲ್ಲಿ. ಬೇಕಾದ್ರೆ ಲೆಸ್ ನೋನ್ ಫೋರ್ಸ್ ಅಂತ ಹೇಳ್ತಾರೆ ನೇವಿಗೆ. ನೇವಿ ಅವರ ಬಗ್ಗೆ ಸುಮಾರು ಜನಕ್ಕೆ ಗೊತ್ತಿಲ್ಲ. ನಾನು ಆಕ್ಚುಲಿ ಶಿಪ್ ನಲ್ಲಿ ಕೆಲಸ ಮಾಡ್ತಾ ಇರ್ತೇನೆ. ಯಾವಾಗನೂ ನಾನು ಶಿಪ್ ಸೈಲಿಂಗ್ ಮಾಡ್ತಾ ಇರುತ್ತೆ. ಶಿಪ್ ನಲ್ಲಿ ಇವತ್ತು ತುಂಬಾ ಜನ ಬರ್ತಾ ಇದ್ದಾರೆ. ಈ ತರ ಶಿಪ್ ಸರ್ವಿಸ್ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಇವತ್ತು ನಾನು ಗೈಡ್ ಮಾಡ್ತಾ ಇದ್ದೀನಿ. ನಾನು ಬೇರೆ ಬೇರೆ ಸ್ಕೂಲ್ಸ್ ನಲ್ಲಿ, ಕಾಲೇಜ್ನಲ್ಲಿ ಹೋಗಿ ಅಲ್ಲಿ ನೇವಿ ಅಂದ್ರೆ ಏನು, ನೇವಿ ಸರ್ವಿಸಸ್ ಹೇಗಿರುತ್ತೆ, ಜನಗಳಿಗೆ ಗೊತ್ತಿರಬೇಕು ಅಂತ ನಾನು ಸುಮಾರು ಸ್ಕೂಲ್ಸ್ಗೆ, ಕಾಲೇಜಿಗೆ ಹೋಗಿ ಚೀಫ್ ಗೆಸ್ಟ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇದು ಒಂದು ಸೇವೆ ನಾನು ಮಾಡ್ತಾ ಇದ್ದೀನಿ ರಿಟೈರ್ ಆದ್ಮೇಲೂ. ಹಾಗೆ ನಾನು ಡಿಫೆನ್ಸ್ ಡೆಕಾರ್ಸ್ ರೆಡಿ ಮಾಡಿ ಎಲ್ಲ ಕಡೆ ನಾನು ಸಪ್ಲೈ ಮಾಡ್ತಾ ಇದ್ದೀನಿ. ಡಿಫೆನ್ಸ್ ಡೆಕಾರ್ ಅಂದ್ರೆ army, navy, air force accessories, apparels ಅದೆಲ್ಲ ರೆಡಿ ಮಾಡಿ ನಾನು ಒಂದು ಸರ್ವಿಸ್ ತರ ಎಲ್ಲರಿಗೂ ನಾನು ಕೊಡ್ತಾ ಇದ್ದೀನಿ. ಮತ್ತೆ ನಾನು ಪ್ರಮೋಷನಲ್ ಐಟಮ್ಸ್, ಕಾರ್ಪೊರೇಟ್ ಗಿಫ್ಟ್ಸ್ ಮಾಡ್ತಾ ಇದ್ದೀನಿ. ನಮ್ಮ ಕಂಪನಿ ಹೆಸರು ಇಂಡಿಯಾ ವಿನ್ಸ್ ಅಂತ. ಅದು ಲಾಲ್ಬಾಗ್ ನಲ್ಲಿ ಇದೆ. 5 ಇಯರ್ಸ್ ನಾನು ಸರ್ವಿಸ್ ಮಾಡೋದಕ್ಕೆ ನಾನು ಸರ್ವಿಸ್ ಮಾಡಿ ಎಲ್ಲರಿಗೂ ನಾನು ಒಂದು ಅದು ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದೀನಿ. Thank you very much.
ಜನ ಇಂದು ರಾಜ್ಯ ಯುವ ಚೇತನ ಯೋಜನಾ ಕೇಂದ್ರ 43ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಪುಟ್ಟ ಮಕ್ಕಳು, ಎರಡನೇ ತರಗತಿಯಿಂದ ಏಳನೇ ತರಗತಿವರೆಗಿರುವ ಭಾರತ್ ಸೇವಾದಳ ವಿದ್ಯಾರ್ಥಿಗಳಿಂದ ಇದು ಪ್ರಾರಂಭ ಆದ ಒಂದು ಸಂಘಟನೆ. ಪ್ರಬುದ್ಧತೆಗೆ ಬರ್ತಾ ಇದ್ದಂಗೆ ಸಂಘದ ನೋಂದಣಿ ಅನ್ವಯ ನೋಂದಣಿಯಾಗಿ ರಾಜ್ಯ ಸರ್ಕಾರ, ಘನ ಸರ್ಕಾರ ಏನು ಜಿಲ್ಲಾ ಮಟ್ಟದಲ್ಲಿ ಅತ್ಯುತ್ತಮ ಸಂಘಟನೆಯ ಪ್ರಶಸ್ತಿಯನ್ನ ನೀಡ್ತಾರೆ, ಅದಕ್ಕೆ ಭಾಜನರಾದೆವು. ತದನಂತರ ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮ ಸಂಘಟನೆಯ ಪ್ರಶಸ್ತಿಯ ಪುರಸ್ಕೃತರಾದವು. ತದನಂತರ ರಾಷ್ಟ್ರ ಮಟ್ಟದಲ್ಲಿ ಅತ್ಯುತ್ತಮವಾದ ಪ್ರಶಸ್ತಿಯನ್ನ, ರಾಷ್ಟ್ರ ಪ್ರಶಸ್ತಿಯನ್ನ ಗಳಿಸಿ, ಇವತ್ತು ಜಾಗೃತಿ, ಶಿಕ್ಷಣ, ಚಿಂತನೆ, ಪ್ರಗತಿ, ಹೋರಾಟ ಅಂತ ರಾಜ್ಯದ 31 ಜಿಲ್ಲೆಯಲ್ಲೂ ಪ್ರವಾಸವನ್ನ ಮಾಡಿ, ಮೂಲವಾಗಿ ಪರಿಸರ, ನೈಸರ್ಗಿಕ ಅಪಘಾತಗಳು, ವನ್ಯಜೀವಿ ಸಂರಕ್ಷಣೆ, ಬಂಡೀಪುರ, ನಾಗರಹೊಳೆ ಏನು ಅರಣ್ಯ ಶಿಬಿರಗಳನ್ನ ನಡೆಸ್ತೀವಿ. ಆ ಜಾಗೃತಿಯನ್ನ ಮೂಡಿಸುವ ಚಟುವಟಿಕೆಗಳನ್ನ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಇವತ್ತು ಈ ಒಂದು ಸಂಘಟನೆ 15 ಜನರಿಗೆ ಗೌರವ ಡಾಕ್ಟರೇಟ್ ಅನ್ನ ಹಾಗೂ 40 ಜನರಿಗೆ ನಿಸರ್ಗ ಡಾಕ್ಟರ್ ಪುರಸ್ಕಾರವನ್ನ ನೀಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿ ಸೇವೆಯನ್ನು ಸಲ್ಲಿಸಿ, ಘನ ಸರ್ಕಾರದ ನಿಕಟ ಪೂರ್ವ ಲೋಕಾಯುಕ್ತರಾಗಿ ಸೇವೆ ಸಲ್ಲಿಸಿರುವ ಸಂತೋಷ್ ಹೆಗಡೆಜಿಯವರು ಉದ್ಘಾಟನೆಯನ್ನ ಮಾಡಿದ್ರು. ನಾಡೋಜ, ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರು ಆಗಿರುವ ಊಡೆ ಪಿ ಕೃಷ್ಣ ಅವರು ಇದರ ಗೌರವ ಅಧ್ಯಕ್ಷತೆಯನ್ನು ವಹಿಸಿದ್ರು. ಹಾಗೆ ಮರಳಿಗವಿ ಮಠದ ದಿವ್ಯ ಸ್ವಾಮೀಜಿಯವರು ಕೂಡ ಮುಖ್ಯ ಅತಿಥಿಯಾಗಿಯೂ ಬಂದರು. ಗೌರವ ಡಾಕ್ಟರೇಟ್ ಅನ್ನು ಕೂಡ ಅವರು ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಇವತ್ತು ಈ ಸಮಾರಂಭ ಮಾದರಿ ಸಮಾರಂಭವಾಗಿದೆ. ನಾನು ಡಾಕ್ಟರ್ ನಂದಿದುರ್ಗ ಬಾಲಗೌಡ ಹಾಗೂ ನಮ್ಮ ಸಾರ್ವಜನಿಕ ಸಂಪರ್ಕಾಧಿಕಾರಿಯಾಗಿ ಅತ್ಯುತ್ತಮ ಸೇವೆಯನ್ನು ಸಲ್ಲಿಸಿರುವ ಡಾಕ್ಟರ್ ಮಾನಸ ಅವರಿದ್ದಾರೆ, ಕಾಡಿನ ಮಿತ್ರ ಅನಿತಾ ಅವರಿದ್ದಾರೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾಡಿನ ಮಿತ್ರ ನಿಸರ್ಗ, ಹಾಗೆಯೇ ನಮ್ಮ ಘಟಕಗಳ ಅಧ್ಯಕ್ಷರು ಇಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಡಾಕ್ಟರ್ ರಾಜು ಆಗ್ಬೋದು, ಹಾಗೆ ಪಿಲುಗುಪ್ಪೆಯ ರಾಜು ಆಗ್ಬೋದು, ದೇವರಾಜ್ ಆಗ್ಬೋದು, ಮತ್ತು ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದ ಕಲಾವತಿ ಅವರು ಮತ್ತು ರಾಜ್ಯ ಉಪಾಧ್ಯಕ್ಷರಾದ ಎಚ್.ಸಿ. ದೇವರಾಜ್ ಅವರು, ಇವರೆಲ್ಲರ ಒಂದು ಸಂಘಟನೆಯಲ್ಲಿ ಈ ಕಾರ್ಯಕ್ರಮ ಅತ್ಯುತ್ತಮವಾಗಿ ನೆರವೇರಿದೆ.